ನಮಸ್ಕಾರ. ಕಾಲ ಉರುಳಿ ಋತುವು ಮರಳಿ ಬಂತು ನಮ್ಮ ಶ್ರಾವಣ, ಹೊಲಕ್ಕೆ ಪೈರು ನೆಲಕ್ಕೆ ಪಸಿರು ಪಚ್ಚವಾಯಿತು ಸಿರಿವನ, ಬಂಧನವನ್ನು ಬಿಡಿಸಿ ಬಿತ್ತಿ ಬಾಂಧವ್ಯದ ಭಾವನ, ಜನಜನವು ಸೃಜನಶೀಲ ಸ್ವಾತಂತ್ರ್ಯದ ಜೀವನ. ಎಲ್ಲರಿಗೂ ಕೂಡ ಶುಭಾಶಯಗಳು. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ವಿಶೇಷ ವ್ಯಕ್ತಿಗಳೊಬ್ಬರು ಇದ್ದಾರೆ. ಇವ್ರು ಹೇಗಂತ ಹೇಳಿದರೆ, ನಮ್ಮ ಜಿಲ್ಲೆಯಾದ್ಯಂತ, ಜಿಲ್ಲೆಯನ್ನು ಮೀರಿ ಕೆಲವೊಮ್ಮೆ ಸ್ವಾತಂತ್ರ್ಯ ಹೋರಾಟಗಾರರ ಮನೆಗೆ ಭೇಟಿ ನೀಡಿ ಅಲ್ಲಿ ಆ ಸ್ವಾತಂತ್ರ್ಯ ಹೋರಾಟಗಾರರ ಸಂಬಂಧಿಸಿದ ದಾಖಲೆನೆಲ್ಲ ಒಟ್ಟು ಮಾಡಿಕೊಂಡು, ಆ ದಾಖಲೆಯನ್ನು ಒಟ್ಟು ಮಾಡಿಕೊಂಡ ಮೇಲೆ ಅದಕ್ಕೆ ಬೇಕಾದಂಥ ಇನ್ನಿತರ ಪರಿಕರವನ್ನು ಸೇರಿಸಿಕೊಂಡು ಆ ಸ್ವಾತಂತ್ರ್ಯ ಹೋರಾಟಗಾರರ ಮನೆಯನ್ನು ಗುರುತಿಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಹಳೆಯ ಕಾಲದ ದೇವಸ್ಥಾನಗಳು, ದೈವಸ್ಥಾನಗಳಿದ್ದರೆ ಅದರ ಬಗ್ಗೆ ಒಂದು ಸಂಶೋಧನೆ, ಅನ್ವೇಷಣೆ ಮಾಡಿ ಅದರ ಮೂಲ ಸ್ವರೂಪಕ್ಕೆ ಧಕ್ಕೆಯಾಗದಂತೆ ನಡೆಸ್ಕೊಳ್ತಾ ಬಂದವರು. ನಮ್ಮ ಜಿಲ್ಲೆಯಾದ್ಯಂತ ಯಾವುದೇ ಒಂದು ಶಾಸನಗಳಿರಲಿ, ಆ ಶಾಸನವನ್ನು ಓದಬಲ್ಲ ಮತ್ತು ಅದನ್ನು ಸಂರಕ್ಷಣೆಗೆ ಮಾಡಬಲ್ಲ ಓರ್ವ ವ್ಯಕ್ತಿ ಇದ್ದರೆ ಇವರು. ಅದರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮಗೆ ನಮ್ಮೆಲ್ಲರಿಗೂ ಕೂಡ ಒಂದು ಮಾರ್ಗದರ್ಶನ ಕಾರ್ಯಕ್ರಮ ಅಂತ ಹೇಳಿದರೆ, ನಾವು ಅಂದ್ಕೊಳ್ತೀವಿ ಸ್ವಾತಂತ್ರ್ಯ ಹೋರಾಟಗಾರರು ಅಂದಾಗ ಕೆಲವು ಹೆಸರು ಮಾತ್ರ ನಮಗೆ ನೆನಪಾಗ್ತದೆ. ನಮ್ಮ ಕೂಗಳತೆಯ ದೂರದಲ್ಲಿ, ನಮ್ಮ ಸನಿಹದಲ್ಲಿರುವಂಥ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ನಮಗಿನ್ನೂ ಮಾಹಿತಿ ಸಿಕ್ಕಿಲ್ಲ. ಇದು ದುರಂತವೂ ಸರಿ, ಆದರೆ ಹಾಗಾಗಬಾರ್ದು. ಆ ಮೂಲಕ ನಮ್ಮೂರಿನ, ನಮ್ಮ ಸನಿಹದ ಸ್ವಾತಂತ್ರ್ಯ ಹೋರಾಟಗಾರರನ್ನು ಗುರುತಿಸಿ ಅವರ ಮನೆಗೆ ಭೇಟಿ ನೀಡಿ ಅಲ್ಲಿ ಸ್ವಾತಂತ್ರ್ಯ ಹೋರಾಟ ಹೋರಾಟಗಾರರ ಒಂದು ಫಲಕವನ್ನು ಹಾಕುವಂಥ ಕೆಲಸ ಮಾಡ್ತಿರುವಂಥ ನಮ್ಮವರು, ನಮ್ಮ ಹೆಮ್ಮೆ ಶ್ರೀ ಪ್ರದೀಪ್ ಕುಮಾರ್ ಬಸ್ರೂರು ಸರ್, ನಿಮಗೆ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಮೊದಲನೇದಾಗಿ ಒಂದು ಪುರಾತತ್ವ ಇಲಾಖೆ ಮಾಡಬೇಕಾದ ಕೆಲಸ ಅಥವಾ ಒಂದು ಸರ್ಕಾರ ಮಾಡಬೇಕಾದ ಕೆಲಸ, ಆ ಜವಾಬ್ದಾರಿಯನ್ನು ಹೊತ್ತುಕೊಂಡು ಈ ಕೆಲಸ ಮಾಡ್ತಾ ಇದ್ದೀರಲ್ಲ, ಏನು ಸ್ಫೂರ್ತಿ ನಿಮಗೆ ಇದ್ದಕ್ಕಿದ್ದಾಗೆ ಈ ಒಂದು ಯೋಚನೆ ಹೆಂಗೆ ಬಂತು ಅಂತೇಳಿ?
ಮೂಲತಃ ಸ್ವಯಂ ಸೇವಕನಾಗಿ ಕೆಲಸ ಮಾಡಿದವನು, ಅಂದರೆ ಸೇವಾ ಸೇವಾ ಮನೋಭಾವದಿಂದ ಸೇವೆ ಕೊಟ್ಟವನು. ಆದರೆ ನಮ್ಮೂರಿನಲ್ಲಿರುವಂಥ ವಿಚಾರಗಳನ್ನು ನಮ್ಮ ಅಧ್ಯಯನ ಮಾಡಬೇಕು ಮತ್ತು ಆ ವಿಚಾರವನ್ನು ಸಮಾಜಕ್ಕೆ ತಿಳಿಸ್ಬೇಕು ಅಂತಂದು ಆತುರ ಎಲ್ಲರಿಗಿರುತ್ತೆ. ನಮ್ಮೂರಿನ ವಿಚಾರಗಳನ್ನ ಹೊರಗಡೆ ಹೊರ ಜಗತ್ತಿಗೆ ಪರಿಚಯ ಮಾಡೋದು ನಮ್ಮ ಕರ್ತವ್ಯ ಕೂಡ ಆಗಿದೆ. ಹಾಗೆ ಒಂದೊಂದು ವಿಚಾರ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗಿ ವಿಭಿನ್ನವಾದ ವಿಚಾರ ಸಿಗುತ್ತೆ.
ಒಂದು ಕಡೆಯಲ್ಲಿ ನಾವು ಶಾಸನ ಕಲ್ಲನ್ನು ನೋಡ್ಲಿಕ್ಕೆ ಹೋದಾಗ ಅವ್ರ ಮನೆಯ ಕಲ್ಲುಗಳು ನೆಗ್ಲೆಕ್ಟ್ ರೀತಿಯಾಗಿತ್ತು. ಕೇಳಿದಾಗ ಅವರು ಮ ಅಂದರೆ ಅದ್ರ ಬಗ್ಗೆ ಅವರಿಗೂ ಅರಿವು ಇಲ್ಲ. ಅದನ್ನು ನಾವು ನಾವು ಈಗ ನಾವು ಇನ್ನೊಬ್ರಿಗೆ ಹೇಳಬೇಕಿದ್ರೆ ಮುಂಚೆ ನಾವು ಸಾರ್ವ ಸಾಮಾನ್ಯವಾಗಿ ತಿಳಿಬೇಕು. ತಿಳಿದು ನಾವು ಅದು ಮಾತಾಡಿದ್ರೆ ಮಾತ್ರ ಅದೊಂದು ಅರ್ಥಪೂರ್ಣವಂತ ನನ್ನ ಅನಿಸಿಕೆ ಇತ್ತು. ಅದು ನಂತರದಲ್ಲಿ ನಮಗೆ ಮಾರ್ಗದರ್ಶಿ.
ಮೊದಲು ನೀವು ಅಂದರೆ ಶಾಸನದ ಬಗ್ಗೆ, ಶಾಸನ ಕಲ್ಲಿನ ಬಗ್ಗೆ ಮೊದಲ ಒಂದು ಸಂಶೋಧನೆ ಮಾಡಲಿಕ್ಕೆ ಹೊರಟದ್ದು ನೀವು.
ಹೌದು, ಅಂದರೆ ಈಗ ನಮಗೆ ಒಂದು ನೇರವಾಗಿ ಒಂದು ಶಾಸನ ಕಲ್ಲು ಅಂತ ಹೇಳಿದ್ರೆ ಕೂಡ ಒಂದು ಯಾವ ಕಲ್ಲು, ಏನು ಕಲ್ಲು, ಅದೆಲ್ಲ ವಿಚಾರಗಳು ಬರುತ್ತೆ. ಆಗ ಮಾರ್ಗದರ್ಶಕರು ಬೇಕಾಗತ್ತೆ. ಇತಿಹಾಸ ಸಂಶೋಧನೆ ವಿಚಾರ ಬಗ್ಗೆ ಮಾರ್ಗದರ್ಶಕರಾಗಿ ನಮಗೆ ಶಿರ್ವ ನಿವೃತ್ತ ಉಪನ್ಯಾಸಕರಾಗಿದ್ದರು ಪ್ರೊಫೆಸರ್ ಮುರುಗೇಶ್ ಅಂತ, ಅವರು ಮಾರ್ಗದರ್ಶನ ಕೊಡ್ತಾಯಿದ್ರು, ಇವತ್ತಿಗೂ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಅದರೊಂದಿಗೆ ಸುಭಾಷ್ ನಾಯ್ಕ್ ಬಂಟ್ಕಲ್ ಅಂತ ಶಾಸನ ಕಲ್ಲನ್ನು ಯಾವ ರೀತಿ ಅಧ್ಯಯನ ಮಾಡ್ಬೋದು, ಯಾವ ರೀತಿ ವಿಚಾರ ಬಗ್ಗೆ ಬೆಳಕಿಗೆ ತರಬಹುದು ಮತ್ತು ಸಾರ್ವಜನಿಕರಿಗೆ ಹೇಗೆ ತಿಳಿಸ್ಬೋದು, ಆ ವಿಚಾರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಅಂದರೆ ಈಗ ಇಲಾಖೆ ಮಾ ಇಲಾಖೆ ಮಾತ್ರ ಮಾಡಬೇಕಂತಲ್ಲ, ಆದರೆ ಸಾರ್ವಜನಿಕ ಕರ್ತವ್ಯ ಕೂಡ ಇದೆ. ಯಾಕಂದರೆ ನಮ್ಮ ಪರಿಚಯ ಮಾಡಿಸುವಂಥದ್ದು ಮತ್ತು ಕ ಉಳಿಸುವಂಥದ್ದು ಕರ್ತವ್ಯ ಕೂಡ ನಮ್ಮದಿದೆ. ಆ ಉದ್ದೇಶಕ್ಕೋಸ್ಕರ ಸಾರ್ವಜನಿಕರಿಗೆ ಎಷ್ಟು ನಮಗೆ ಸೇವೆ ಕೊಡಲಿಕ್ಕೆ ಆಗುತ್ತೋ ಅಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ.
ನೀವು ಈ ಜಿಲ್ಲಾದ್ಯಂತ ಎಷ್ಟು ಶಾಸನಗಳನ್ನು ಗುರುತಿಸಿದ್ದೀರಿ ಅವರ ಒಂದು ನೆರವಿನಿಂದ?
ಆಲ್ರೆಡಿಗೆ ಸಾಧಾರಣ ಒಂದು ಇಪ್ಪತ್ತು ಶಾಸನಗಳು, ಹೊಸ ಶಾಸನಗಳು ಪತ್ತೆ ಹಚ್ಚಿದ್ವಿ. ಆದರೆ ಅನೇಕ ಶಾಸನಗಳು ಇದೆ. ಆದರೆ ಇನ್ನೊಬ್ಬರು ಯಾ ಬೇರೆ ಬೇರೆ ಸಂಶೋಧಕರು ಬೇರೆ ಬೇರೆ ರೀತಿ ಅಧ್ಯಯನ ಮಾಡಿಸ್ಕೊಂಡು ಅದನ್ನು ವರದಿ ಮಾಡಿರ್ತಾರೆ. ಅದರ ನಂತರ ಅಧಿಕೃತ ಮಾಡಬೇಕಿದ್ರೆ ಅದು ಬೇರೆ ಕಡೆ ಇಲ್ಲದ ಎಲ್ಲಾದರೂ ವರದಿಯಾಗಿದೆಯಾ ಅಥವಾ ಏನಾದರೂ ಅದು ವಿಚಾರಗಳಿದೆಯಾ ಅದನ್ನು ಎಲ್ಲವನ್ನು ಅಧಿಕೃತ ಮಾಡಿಕೊಂಡೇ ನಾವು ವರದಿ ಮಾಡಬೇಕಾಗತ್ತೆ. ಆ ಉದ್ದೇಶಕ್ಕೋಸ್ಕರ ಈಗ ಸಾಧಾರಣ ಒಂದು ಇಪ್ಪತ್ತು ಶಾಸನ, ಹೊಸ ಶಾಸನಗಳು ಪತ್ತೆಯಾಗಿದೆ. ವಿಶೇಷ ಅಂತ ಹೇಳಿದ್ರೆ ಬಾದಾಮಿ ಚಾಲುಕ್ಯರ ವಿನಯಾದಿತ್ಯರ ಹೆಸರುಗಳು, ಆಳುಪುರ ಚಿತ್ರಮನ ಹೆಸರು ಉಲ್ಲೇಖವಾಗಿರುವ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಮೊದಲ ಶಾಸನ ಸಿಕ್ಕಿರೋ ವಿಚಾರ ಬಗ್ಗೆ ನಮಗೆ ಹೆಮ್ಮೆ ಆಗ್ತದೆ. ಯಾಕಂದರೆ ನಮ್ಮ ಇದರ ವಿಚಾರದಲ್ಲಿ ಸಿಕ್ಕಿದೆ. ಅದು ಹಟ್ಟಿಯಂಗಡಿ, ಕುಂದಾಪುರ ಭಾಗದ ಹಟ್ಟಿಯಂಗಡಿ ಕನ್ಯಾನ ಭಾಗದಲ್ಲಿರುವಂಥದ್ದು ವಿಶೇಷವಾದ ವಿಚಾರಗಳು ಸರ್.
ಹ್ಮ್. ಅಂದರೆ ನೀವೀಗ ಒಂದು ಶಾಸನ ಅಂತ ನಿಮಗೆ ಯಾರಾದರೂ ಮಾಹಿತಿ ಕೊಡ್ತಾರ ಅಥವಾ ನೀವೇ ಹುಡ್ಕೊಂಡು ಹೊರಡೋದಾ ಅಂತ ಹೇಳಿ?
ಒಂದು ವಿಚಾರ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಮಟ್ಟಿಗೆ ಆಸಕ್ತಿ ಬೇಕಾಗತ್ತೆ ಇದಕ್ಕೆ, ಈ ವಿಚಾರಕ್ಕೆ. ಯಾಕಂದರೆ ಬರೇ ಕಲ್ಲುಗಳು ನೋಡಬೇಕು, ಕಲ್ಲುಗಳು ನೋಡಬೇಕು ಅಂತ ಹೇಳಿದ್ರೆ ಆಸೆ ಬರುವುದಿಲ್ಲ. ಆದರೆ ಹೂ ಕೆಲವೊಂದು ಸಲ ಹೇಳ್ತಾರೆ, ನಾವು ಸಾಮಾನ್ಯ ಒಂದು ವಿಚಾರದ ಹೇಳುವಾಗ ಹುಚ್ಚು ಇರಬೇಕಂತ. ಆದರೆ ಈ ವಿಚಾರದಲ್ಲಿ ಒಂದು ಜಾಸ್ತಿ ಇರಬೇಕಂತ ಹೇಳ್ತಾರೆ. ಆದರೆ ಒಂದು ಶಾಸನ ನಾವು ಓದ ಓದಿದ್ದು ಪರಿಚಯ ಆದಾಗ ಅಥವಾ ಸಾರ್ವಜನಿಕವಾಗಿ ವರದಿ ಆದಾಗ ಮತ್ತೊಂದು ಕಡೆಗೆ ಇನ್ನೊಬ್ರು ಕಾಲ್ ಮಾಡಿ ಹೇಳ್ತಾರೆ, ಅಣ್ಣ ಈ ರೀತಿ ಒಂದು ಶಾಸನ ಇದೆ, ಅದ್ರ ಬಗ್ಗೆ ಇನ್ನೂ ಓದಿಲ್ಲ, ಆದರೆ ನಾವು ನೋಡಿ ಹೇಳ್ತೀರಾ ಅಂತ ಕೇಳ್ತಾರೆ. ಅದರ ನಂತರದಲ್ಲಿ ಮುಂದಿನ ಸ್ಟೆಪ್ಪು ಒಂದು ಒಂದು ಅಥವಾ ಎರಡು ವರದಿ ಆದಾಗ ಸಾರ್ವಜನಿಕರಿಗೆ ಏನು ಸಪೋರ್ಟ್ ಕೊಡ್ತಾರೆ. ನಾವು ತಿಳಿದಿರ್ತೀವಿ. ಅಂದರೆ ಒಂದೆರಡು ಶಾಸನ ವರದಿ ಆದ ನಂತರ ನಮಗೆ ಏನು ಬರುತ್ತಾ, ಮಾಹಿತಿ ಸಿಗುತ್ತಾ ಇಲ್ಲೋ ಗೊತ್ತಿ ಗೊತ್ತಿರುವುದಿಲ್ಲ. ಆದರೆ ಈಗ ಹೇಗಾಗಿದೆ, ಒಂದೆರಡು ಶಾಸನ ಕಲ್ಲು ವರದಿ ಓದಿ ಆದ ನಂತರ ಇಂಥ ಕಡೆಯಲ್ಲಿ ಶಾಸನ ಇದೆ, ನೀವು ಬಂದು ನೋಡಿ ಓದಿ ಹೇಳಿ ಅಂತ ಹೇಳ್ತಾರೆ. ಯಾಕಂದರೆ ಅವರಿಗೂ ಅವರಿಗೂ ಒಂದು ಇಂಟ್ರೆಸ್ಟ್ ಬರುತ್ತೆ, ನಮ್ಮ ಕಲ್ಲುಗಳಲ್ಲಿ, ನಮ್ಮ ಮನೆ ಹತ್ತಿರ ಶಾಸನ ಕಲ್ಲಲ್ಲಿ ಏನು ವಿಚಾರಗಳಿದೆ ಅದ್ರ ಬಗ್ಗೆ ನಮ್ಗೆ ತಿಳಿತಾ ಇಲ್ಲ, ಅದರ ಒಂದು ಅದು ತಿಳಿಲಿಕ್ಕೆ ಅವರಿಗೂ ಇರಿ ಆಸೆ ಇರುತ್ತೆ ಅಂತ.
ಓಕೆ, ಈಗ ಒಂದು ಶಾಸನ ಕಲ್ಲ ನೀವು ಓದ್ತೀರಿ, ಅದರ ನಂತರ ಏನು ಆ ಕಲ್ಲಲ್ಲೇ ಇರುತ್ತಾ, ಅಥವಾ ಏನಾದ್ರು ಸಂರಕ್ಷಣೆ ಕೊಡ್ತೀರಾ, ಅಥವಾ ಅದಕ್ಕೆ ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟ ಮಾಹಿತಿ ಕೊಡ್ತೀರಾ, ಅಥವಾ ಇನ್ನೇನಾದರೂ ವ್ಯವಸ್ಥೆಗಳೇನಾದರೂ ಇದೆಯಾ, ಅಥವಾ ಒಟ್ಟು ಓದೋದು ಮಾತ್ರ?
ಅಲ್ಲಲ್ಲ, ಒಂದು ವಿಚಾರ ಅಂದರೆ ಶಾಸನಕಲೆ ಸಂಬಂಧಪಟ್ಟಾಗ ವರ ಅದರಲ್ಲಿ ಪತ್ರಿಕೆಯಲ್ಲಿ ನಾವು ವರದಿ ಕೊಡ್ತಾಯಿದ್ವಿ. ಅದರ ನಂತರದಲ್ಲಿ ಪುಸ್ತಕದ ರೀತಿಯಲ್ಲಿ ಬೆಳಕಿಗೆ ತರಲಿಕ್ಕೆ ಅದೊಂದು ಪ್ರಯತ್ನಗಳು ಆಗ್ತಾ ಇದೆ. ವಿಶೇಷ ಅಂದರೆ ಅದು ಕೆಲವೊಂದು ವರದಿ ಶಾಸನಕಲ್ಲಿಂದು ಸಂಬಂಧಪಟ್ಟಾಗ ಸಮಗ್ರ ದಾಖಲೀಕರಣ ಆಗಲಿಕ್ಕೆ ಅದು ಸಮ ಸಂಬ ಸ್ವಲ್ಪ ಟೈಮ್ ಸಮಯ ತಗೊಳುತ್ತೆ. ಕೆಲವೊಂದು ಕಡೆ ಅದು ನೆಗ್ಲೆಕ್ಟ್ ಆದಿದ್ದರೆ ಅದನ್ನು ಕ್ಲೀನ್ ಮಾಡ್ಕೊಂಡು ಅವ್ರ ಮನೆಯಲ್ಲಿ ಈ ರೀತಿ ಮಾರ್ಗ ಮಾಹಿತಿ ಕೊಡ್ತೀವಿ, ಶಾಸನಕಲ್ಲು ಉಳಿಸುವಂಥ ಕೆಲಸ ಮಾಡಬೇಕು. ಯಾಕಂದರೆ ಇತಿಹಾಸ ಸಂಬಂಧಪಟ್ಟ ದಾಖಲೆಗಳು, ಆ ದಾಖಲೆಗಳನ್ನು ನಾವೇ ಉಳಿಸಿದ್ರೆ ಮತ್ತೆ ಯಾರು ಉಳಿಸ್ತಾರೆ ಅಂತ ಆ ವಿಚಾರಗಳನ್ನ ಹೇಳಿದಾಗ ಅವರಿಗೂ ಸ್ವಲ್ಪ ಬೆಳಕಿಗೆ ಬರ್ತಾರೆ ಬರುತ್ತೆ. ಯಾಕಂದರೆ ಉದಾಹರಣೆ ಒಂದು ಒಂದು ಕಡೆ ಒಂದು ಶಾಸನ ಕಲ್ಲು ನೋಡಿದಾಗ ಅವ್ರು ಹೇಳಿದ್ರು ಇನ್ನು ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು ಫಸ್ಟಿಗೆ ಮೊದಲಾಗಿ. ನಂತರದಲ್ಲಿ ಪತ್ರಿಕೆ ಒಂದು ಎರಡು ದಿನದಲ್ಲಿ ನಿಮ್ಮದು ಶಾಸನ ಕಲ್ಲದು ಹೊಸ ಶಾಸನ ಕಲ್ಲದು ಅದು ವಿಶೇಷವಾಗಿ ನೋಡ್ಕೊಳ್ಳಿ ಅಂತ ಹೇಳಿದ್ವಿ. ಸರಿ ಸರ್ ಸರಿ ಸರ್ ಅಂತ ಹೇಳಿದ್ರು, ಸುಮ್ಮನಿದ್ರು. ಆದರೆ ಪತ್ರಿಕೆ ವರದಿ ಆದ ನಂತರ ಅಥವಾ ಸಾಮಾಜಿಕ ಜಾಲತಾಣ ಬಿತ್ ಬಿತ್ತರಿ ಆದರೆ ವಿಸ್ತಾರವಾಗಿ ವಿಚಾರಗಳನ್ನು ಬಂದಾಗ ಅವ್ರು ಹೇಳ್ತಾರೆ, ಈಗ ಇಲ್ಲ ನಾವು ಅದು ನಾವು ಒಂಚೂರು ಜಾಗೃತಿ ಮಾಡ್ತಾ ಇದ್ವಿ, ಯಾಕಂದರೆ ಅಷ್ಟೊಳ್ಳೆ ಹಳೆಯ ಶಾಸನ ಕಲ್ಲು ನಿಮ್ಮಿಂದಲೂ ಒಂದು ಪರಿಚಯ ಆಗಿದೆ, ಆದರೆ ಅದು ನಾವು ನಾವು ಉಳಿಸ್ಕೊಳ್ಳದೆ ಮತ್ತೆ ಯಾರು ಉಳಿಸ್ಕೊಳ್ತಾರೆ ಅಂದರೆ ಅವ್ರ ಮನೆಯನ್ನು ಪರಿಚಯ ಆದಾಗ ಆಯಿತು. ಆ ಶಾಸನ ಕಲ್ಲು ಅಷ್ಟು ಪ್ರಾಚೀನ ಅಂತ ಅವ್ರಿಗೆ ತಿಳಿದಾಗ ಸ್ವಲ್ಪ ಮಟ್ಟಿಗೆ ಅವರು ಸಂರಕ್ಷಣೆ ಮಾಡುವಂಥ ಕೆಲಸಗಳು ಆಗ್ತಾ ಇದೆ ಅಂತ.
ಅವರೇ ಸಂರಕ್ಷಣೆ ಮಾಡ್ತಾರೆ.
ಇಲ್ಲ ಅಂದಿದ್ರು ಅದನ್ನು ಸಾರ್ವಜನಿಕವಾಗಿ ಅಥವಾ ಸ ಇಲಾಖೆ ಗಮನಕ್ಕೆ ತಂದು ಸಂರಕ್ಷಣೆ ಕೆಲಸಗಳು ಮಾಡಬೇಕಾಗತ್ತೆ. ಅದಕ್ಕೆ
ಹ್ಞೂ ಹ್ಞೂ ಅಂದಾಗೆ ನಾನು ಹೇಳಿದಾಗೆ ಹೇಗಾದರೆ ಯಾವುದೊಂದು ಶಾಲಾ ಕಾಲೇಜುಗಳು ಅದನ್ನು ಸಂರಕ್ಷಣೆ ಮಾಡಲಿಕ್ಕೆ ಮುಂದುವರಿತಾರೆ ಅಂತಂದಾದರೆ, ಅದೊಂದು ಉದಾಹರಣೆಗೆ ನಾನು ಎಸ್ ಎಮ್ ಎಸ್ ಅಲ್ಲಿ ಕಾಲೇಜಿನಲ್ಲಿ ಒಂದು ಹೊರಾವಟಲ್ಲಿ ಕಂಡೆ ತುಂಬ ಶಾಸನಗಳಿವೆ, ಅಂಥದ್ದಕ್ಕೆ ನೀವು ಹೊಂದಿಸಿಕೊಡೋದುಂಟು ಅಲ್ಲಿ ಸಂರಕ್ಷಣೆ ವ್ಯವಸ್ಥೆಗೆ.
ಅಲ್ಲಿ ಈಗ ಶಾರದಾ ಕಾಲೇಜಿನಲ್ಲಿ ಇದು ಮಾಡಿದ್ದಾರೆ. ಕಾಲೇಜಿನಲ್ಲಿ ಕೆಲವೊಂದು ನೆಗ್ಲೆಕ್ಟ್ ಆಗಿರುವಂಥ ಶಾಸನಗಳು, ಕೆಲವೊಂದು ಬಿದ್ದು ಇರುವಂಥ ಶಾಸನವನ್ನು ಈ ಅವರು ಒಂದು ಕ್ಲೀನ್ ಮಾಡಿ ಮಾಡಿಕೊಂಡು ಈಗ ಕಾಲೇಜಿನ ಎದುರುಗಡೆ ಒಂದು ಇದು ಶಾಸನಗಳನ್ನು ವಿಭಾಗವಾಗಿ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಅವಶೇಷ ಹೊಂದಿರುವ ಶಾಸನವನ್ನು ಒಂದು ವ್ಯವಸ್ಥಿತವಾಗಿ ನಿಲ್ಲಿಸದಿದ್ರೆ ಮಕ್ಕಳಿಗೂ ಸಹ ಮಾರ್ಗದರ್ಶನ ಬೇಕಂತ ಉದ್ದೇಶಕ್ಕೋಸ್ಕರ ವ್ಯವಸ್ಥೆ ಆಗಿದೆ. ಕೆಲವೊಂದು ಸರ್ಕಾರಿ ಶಾಲೆಗಳಲ್ಲೂ ಈಗ ಈಗ ಮಾಡ್ತಾ ಇದ್ದಾರೆ ಮ್ಯೂಸಿಯಂ ರೀತಿ, ಆ ಶಾಸನ ಕಲ್ಲಿಂದ ಮ್ಯೂಸಿಯಂ ರೀತಿ ಆಗ್ತಾ ಇದೆ. ಆದರೆ ಸಂರಕ್ಷಣೆ ಮಾಡದೇ ಇದ್ರೆ ಮುಂದಿನ ತಲೆ ಕಲ್ಲುಗಳು ಉಳಿಯೋದು ಕಷ್ಟ ಆಗ್ತಾ ಇದೆ. ಯಾಕಂದರೆ ಈಗ ಒಂದು ಬಿಸಿಲಿಗೆ ಕಲ್ಲುಗಳು ಬಿಡಿ ಬಿಡಿಯಾಗಿ ಅದನ್ನು ಪುಡಿಯಾಗಿ ಕೆಳಗೆ ಕೆಳಗೆ ಬೀಳ್ತದೆ.
ಪುಡಿ ಆಗ್ತದೆ.
ಅದಕ್ಕೋಸ್ಕರ ಅದಕ್ಕೊಂದು ವ್ಯವಸ್ಥಿತವಾಗಿ ಅದು ಒಂದು ಡಾಕ್ಯುಮೆಂಟ್ ಒಂದು ಕಡೆ ಆದರೆ ಮತ್ತೊಂದು ಕಡೆ ಆ ಕಲ್ಲುಗಳನ್ನು ಸಂರಕ್ಷಣೆ ಮಾಡುವಂಥ ಕೆಲಸಗಳು ಆಗಬೇಕಾಗಿದೆ. ಈಗ
ಹ್ಞೂ ಖಂಡಿತವಾಗಿ ನಮ್ಮ ವೀಕ್ಷಕರು ಭಾಳ ಮುಖ್ಯ ಗಮನಿಸ್ಕೊಳ್ಬೇಕು. ನಾವು ಎಷ್ಟೋ ಬಾರಿ ಶಾಸನವನ್ನು ಗಮನಿಸಿಕೊಳ್ತೇವೆ, ಅದನ್ನು ಒಂದು ನಮ್ಮ ಗಮನಕ್ಕೆ ಬಾರದಾಗೆ ಅದನ್ನು ಹಾಗೆ ಹೋಗ್ತಾ ಇರ್ತದೆ. ಕೆಲವೊಮ್ಮೆ ಅದು ನಮ್ಮ ಬಟ್ಟೆ ಒಗೆಯುವ ಕಲ್ಲುಗಳಾಗೂ ಕೂಡ ಗಮನಿಸಿದ್ದೇವೆ. ಅದರಿಂದಾಗಿ ಅಂಥ ಏನಾದರೂ ಶಾಸನಗಳು ನಿಮ್ಮ ಕಣ್ಣಿಗೆ ಬಿದ್ದರೆ, ನಿಮ್ಮ ಆಸ್ಪಾಸಿದರೆ ಖಂಡಿತವಾಗಿ ನಮಗೆ ಪ್ರದೀಪ್ ಕುಮಾರ್ ಅವರಿಗೆ ಹೇಳಿದರೆ ಆ ಶಾಸನಕ್ಕೆ ಬೇಕಾದ ಒಂದು ವ್ಯವಸ್ಥೆಯನ್ನು ಅವರು ಮಾಡಿಕೊಡ್ತಾರೆ. ಸರ್, ಮುಂದೆ ನೀವು ಏನು ಮಾಡಿದ್ರಿ? ಈ ಶಾಸನದ ಕಲ್ಲಿನ ಒಂದು ಸಂಶೋಧನೆ ಜೊತೆಗೆ ಆರಿಸಿಕೊಂಡದ್ದು ದೇವಸ್ಥಾನಗಳ ಬಗ್ಗೆ ಕೆಲವು ಕಡೆ ನೀವು ಹೋದದ್ದು ಗಮನಿಸಿದ್ದೇನೆ. ಹೇಗೆ ಆ ಒಂದು ಹೊಳವುಗಳು ಹೇಗೆ ಸಾಧ್ಯ ಆಯಿತು?
ಅದು ಒಂದು ಶಾಸನ ಕಲ್ಲನ್ನು ಅಧ್ಯಯನ ಮಾಡ್ತಾ ಹೋದಾಗಲೂ ದೇವಸ್ಥಾನ ಕನೆಕ್ಟಿಂಗ್ ಇರುತ್ತೆ. ಯಾಕಂದರೆ ಹೆಚ್ಚಾಗಿ ದೇವಸ್ಥಾನ ವಿಚಾರಗಳು ಬರುತ್ತೆ. ಕೆಲವೊಂದು ಕೆಲವೊಂದು ಶಾ ಅಧ್ಯಯನ ಮಾಡ್ತಾ ಹೋದಾಗ ದೇವಸ್ಥಾನದ ವಿಚಾರಗಳು ಬರುತ್ತೆ. ಪಾಳುಬಿದ್ದ ದೇವಸ್ಥಾನ ಹೋದಾಗ ಕೆಲವೊಂದು ಶಾಸನ ಕಲ್ಲು ಇರುತ್ತೆ ಅಂತ ಹೇಳ್ತಾರೆ. ಒಂದು ಒಂದು ಕಡೆ ಪಾಳುಬಿದ್ದ ದೇವಸ್ಥಾನ ಇತ್ತು, ಆದರೆ ಹತ್ರದಲ್ಲಿ ಶಾಸನವೂ ಇದೆ. ಇದಾಗ ಕ್ಲೀನ್ ಮಾಡಿದಾಗ ಅದ್ರದ್ದು ಆ ವಿಚಾರಗಳು, ಆ ದೇವಸ್ಥಾನದ ವಿಚಾರಗಳು, ಏನು ವಿಗ್ರಹ ಇದೆ, ಎಲ್ಲ ವಿಚಾರಗಳು ಗೊತ್ತಾಗುತ್ತೆ. ಆದರೆ ಒಂದು ತೃಪ್ತಿ ಅಂದರೆ ಆ ದೇವಸ್ಥಾನ ಕ್ಲೀನಿಂಗ್ ಆದ ನಂತರ ಅದನ್ನು ಶಾಸನ ಕೆಲವೊಂದು ಕಡೆ ದೇವಸ್ಥಾನ ಆಗಿದೆ ಅದು.
ಹ್ಮ್
ಒಂದು ಒಂದು ಎರಡು ಕಡೆಗೆ ಅದೊಂದು ದೇವಸ್ಥಾನ ಕಟ್ಟಿದ್ದಾರೆ. ಆದರೆ ಒಂದು ಕ್ಲೀನ್ ಆದಾಗ ಸಾರ್ವಜನಿಕವಾಗಿ ಒಂದು ದೇವಸ್ಥಾನವನ್ನು ಪರಿಚಯ ಮಾಡಿದಾಗೂ ಆಯಿತು. ಹಾಗೆ ಅಲ್ಲಿನ ವಾಸ್ತವದ ಕೆಲವೊಂದು ಇತಿಹಾಸ ಸಂಬಂಧಪಟ್ಟ ಘಟನೆಗಳನ್ನು ಬೆಳಕಿಗೆ ಚೆಲ್ಲಲಿಕ್ಕೆ ಒಂದು ಹೆಲ್ಪ್ ಆಗ್ತಾ ಇದೆ. ಈಗ ಒಂದು ಒಂದು ಕಡೆ ಶಾಸನ ಕಲ್ಲಿನ ವಿಚಾರಗಳಾದರೆ ಮತ್ತೊಂದು ಕಡೆಗೆ ದೇವಸ್ಥಾನವನ್ನು ಪರಿಚಯ ಮಾಡಿದಾಗುತ್ತೆ.
ಹ್ಮ್ ಅಂದರೆ ದೇವಸ್ಥಾನವನ್ನು ಪರಿಚಯ ಮಾಡಲಿಕ್ಕೆ ಈ ಶಾಸನ ಕಲ್ಲುಗಳು ಬಹಳ ಪೂರಕವಾಗಿರುತ್ತೆ ಪೂರಕವಾಗಿರುತ್ತೆ.
ಹ್ಞೂ ಭಾಳ ಪೂರಕವಾಗಿದೆ. ಯಾಕಂದರೆ ಹಳೆಯ ಕಾಲದ ಶ ದೇವಸ್ಥಾನಗಳಿದ್ದರೆ ಅದು ಆ ಹೆಸರುಗಳು ಹೇಗಿದೆ, ಉದಾಹರಣೆ ಒಂದು ಒಂದು ದೇವಸ್ಥಾನದ ಹೆಸರುಗಳು ಹೇಗಿರುತ್ತೆ, ಆ ಹೆಸರುಗಳು ಅದು ಶಾಸನ ಕಲ್ಲಿನ ಉಲ್ಲೇಖಗಳು ಸಿಗುತ್ತೆ.
ಹ್ಮ್ ಹ್ಮ್
ಆ ಮೂಲಕ ಇಂಥ ಬಡಗು, ತೆಂಕು ಅಂತ ಈ ಬಾ ಸೆಂಟೆನ್ಸ್ ಅಂತ ಬಳಕೆಯಾಗಿರುವ ಶಬ್ದಗಳು ಅಲ್ಲಿ ಶಾಸನ ಕಲ್ಲಿನಲ್ಲೂ ಸಿಗ್ತಾ ಇರುತ್ತೆ ನಮಗೆ.
ಖಂಡಿತವಾಗಿ. ಯಾಕಂತ ಹೇಳಿದ್ರೆ ಒಂದು ಸ್ವಾತಂತ್ರ್ಯ ಅಂತ ಹೇಳಿದರೆ ಅದು ಒಂದು ದಿವಸಕ್ಕೆ ಮುಗಿಬಾರ್ದು. ನಮ್ಮ ಪೂರ್ವಜರ ಇತಿಹಾಸವನ್ನು, ಅವರು ಸಾಧಿಸಿದಂಥ ಸಾಧನೆಗಳ ದಾಖಲೆಗಳ ಅವಲೋಕನ ಮಾಡಿಕೊಳ್ಳೋದು ಕೂಡ ಒಂದು ಸ್ವಾತಂತ್ರ್ಯದ ಹಬ್ಬ ಅಂತ ಅಂದ್ಕೊಳ್ತೀವಿ. ಈಗ ನೀವು ಒಂದು ಹೇಳಿದ್ರಿ ಶಾಸನಗಳ ಓದು ಅಂತ ಹೇಳಿದ್ರಿ, ಅದು ಹೆಂಗೆ ಓದೋದು? ಈಗ ಯಾರು ಬೇಕಾದರೂ ಶಾಸನವನ್ನು ಓದ್ಬೋದಾ? ಅಥವಾ ಮಕ್ಕಳು ಕೂಡ ಓದ್ಬೋದಾ? ಕಾಲೇಜು ಮಕ್ಕಳು ಹೋಗಿ ಓದ್ಬೋದಾ? ಅಥವಾ ಓದಲಿಕ್ಕೆ ಇಂಥ ಕ್ರಮಗಳಂತ ಏನಾದರೂ ಇದೆಯಾ?
ಒಂದು ಕಲ್ಲುಗಳನ್ನು ನೋಡಿದಾಗಲೇ ಹೆಚ್ಚಾಗಿ ತಿ ತಿಳಿಯುವುದಿಲ್ಲ. ಯಾಕಂದರೆ ಅಲ್ಲಿ ಆ ಕಲ್ಲುಗಳಲ್ಲಿ ಪಾಚಿ ಬೆಳ್ಕೊಂಡಿರುವಂಥದ್ದು, ಮಣ್ಣುಗಳು ತಿಳು ತುಂಬಿಕೊಂಡಿರುವಂಥದ್ದು ಇರುತ್ತೆ. ಆದರೆ ನಾವು ಈಗ ಬಟ್ಟೆ ಒಗೆಯುವಂಥ ಬ್ರಷ್ಗಳು, ಪ್ಲಾಸ್ಟಿಕ್ ಬ್ರಷ್ಗಳು ಬರುತ್ತೆ. ಅದೇ ರೀತಿ ಬ್ರಷ್ಗಳನ್ನು ಆ ಕಲ್ಲುಗಳಲ್ಲಿ ನೀರು ಹಾಕೊಂಡು ಕಲ್ಲುಗಳನ್ನು ತಿಕ್ಕಿದಾಗ ಒಳಗಿರೋ ಕೂತಿರುವ ಮಣ್ಣುಗಳು ಸಾಮಾನ್ಯವಾಗಿ ಹೋಗುತ್ತೆ. ಅದರ ನಂತರದಲ್ಲಿ ನಮ್ಮ ವಿಭೂತಿ ತಲೆಗೆ ಹಾಕ್ತೀವಿ. ಆ ವಿಭೂತಿನ ಹಾಕುವಂಥದ್ದು ಇದು ಸಿಂಪಲ್ ಸಿಂಪಲ್ ಪ್ಲಾನಿಂಗ್ ಅಂದರೆ ಸರಳವಾದ ವಿಚಾರದಲ್ಲಿ.
ಸರಳವಾಗಿ
ಯಾಕಂದರೆ ಸಾಮಾನ್ಯವಾಗಿಯೂ ಅಧ್ಯಯನ ಮಾಡಬೇಕಂತ ಉದ್ದೇಶಕ್ಕೋಸ್ಕರ ಹೇಳುವಂಥದ್ದು. ಅದು ಭಸ್ಮ ಹಾಕಿ ಸ್ಪಾಂಜ್, ನಾವೀಗ ಒಂದು ಕಾ ನಮ್ಮ ಗಾರೆ ಮಾಡಿದಾಗ ಒಂದು ಲೆವೆಲ್ ಮಾಡಲಿಕ್ಕೆ ಒಂದು ಸ್ಪಾಂಜ್ ರೀತಿ ಬರುತ್ತೆ, ಅದನ್ನು ಒರೆಸ್ತೀವಿ ನಾವು. ಆ ಒರೆಸುವ ಅದೇ ರೀತಿ ಆ ಸ್ಪಾಂಜನ್ನು ನಾವು ಭಸ್ಮ ಹಾಕಿ ನಮ್ಮ ಶಾಸನ ಕಲ್ಲಿಗೆ ಭಸ್ಮ ಹಾಕಿದ ನಂತರ ಆ ಸ್ಪಾಂಜಿನಲ್ಲಿ ಎಳೆದಾಗ ಅಕ್ಷ ನಮ್ಗೆ ವೈಟ್ ಇರುತ್ತಲ್ಲ ನಮ್ಮ ಭಸ್ಮದ ಬಿಳಿ ಕಲರು, ಅದು ಒಳಗಡೆ ಹೋಗಿ ಕಲ್ಲಿನ ಒಳಗಡೆ ಕೂತ್ಕೊಳ್ಳುತ್ತೆ.
ಕೂತ್ಕೊಳ್ತದೆ.
ಅಕ್ಷರಗಳು ಎದ್ದು ತೋರುತ್ತೆ, ಸಾಮಾನ್ಯವಾದ ಎದ್ದು ತೋರುತ್ತೆ. ಎದ್ದು ತೋರಿದಾಗ ಒಂದು ಆ ಕಾಲ ಅದಕ್ಕೆ ಸಂಬಂಧಪಟ್ಟಾಗೆ ಸ್ವಲ್ಪ ಜೋಡಿಸ್ಕೊಂಡು ಅಕ್ಷರಗಳು ಯಾವ ಕಾಲಘಟ್ಟಕ್ಕೆ ಬರುತ್ತೆ, ಆ ಕಾಲಘಟ್ಟಕ್ಕೆ ಸಂಬಂಧಪಟ್ಟ ಅಕ್ಷರವನ್ನು ಹುಡುಕ್ತಾ ಹೋಗ್ಬೇಕಾಗತ್ತೆ. ಒಂದು ಒಂದೊಂದು ಸಲ ಶಾಸನ ಕಲ್ಲು ತುಂಬ ಟೈಮು ತಗೊಳುತ್ತೆ, ಒಂದೊಂದು ಒಂದೊಂದು ಸಲ ಶಾಸನ ಕಲ್ಲು ನೇರ ಸಾಮಾನ್ಯವಾಗಿ ವಿಚಾರದಲ್ಲಿ ಸಿಗುತ್ತೆ ನಮಗೆ.
ಖಂಡಿತವಾಗಿ. ಯಾಕಂತ ಹೇಳಿದರೆ ಈ ಇತಿಹಾಸ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಯೇ ಆಧಾರ ಅಂತ ಹೇಳ್ತಾರೆ. ಈ ಆಧಾರ ಅಂದಾಗ ನಾವು ಸಾಹಿತ್ಯದ ಆಧಾರ, ಮೌಖಿಕ ಆಗ ಆಧಾರ ಅಥವಾ ಐತಿಹ್ಯಗಳು, ನಂಬಿಕೆಗಳು, ಶಾಸನಗಳು, ಜೊತೆಯಲ್ಲಿ ದೇಶೀಯ ವಿದೇಶೀಯ ಸಾಹಿತ್ಯ ಆಧಾರಗಳು ಬರ್ತವೆ. ಈ ಆಧಾರ ಇಟ್ಕೊಂಡು ನಮ್ಮ ಇತಿಹಾಸವನ್ನು ತಿಳಿಯುವಂಥದ್ದು ಬಹಳ ಮುಖ್ಯ ಆಗಿರುತ್ತಂತ ಅವರ ಅಭಿಮತ. ಸೊ ಆಮೇಲೆ ನೀವು ನಿಧಾನವಾಗಿ ಈ ಸ್ವಾತಂತ್ರ್ಯ ಹೋರಾಟಗಾರರ ಒಂದು ನಾಮ ಪ ನಾಮ ಫಲಕದ ಅನಾವರಣ ಕಡೆಗೆ ಬಂದ್ರಿ. ಈ ಈ ಸ್ವಾತಂತ್ರ್ಯ ಹೋರಾಟಗಾರನ ಗುರುತಿಸ್ಬೇಕು, ಅವರನ್ನು ಜಿಲ್ಲೆಯಾದ್ಯಂತ ಗುರುತಿಸ್ಬೇಕು ಅಂತ ಅನಿಸಿದ್ ಯಾವಾಗ?
ಒಂದು ಭಾರತೀಯ ಇಡೀ ಶಾಸನಕಲನ್ನು ಓದ್ತಾ ಇರುವಾಗ ಭಾರತೀಯ ಇತಿಹಾಸ ಸಂಕಲನ ಸಮಿತಿ ಒಂದು ಜಿಲ್ಲೆಯ ಜವಾಬ್ದಾರಿಯನ್ನು ಘೋಷಣೆ ಮಾಡಿತು ನಮಗೆ. ಜಿಲ್ಲಾ ಸಂಚಾಲಕರಾಗಿ ಜವಾಬ್ದಾರಿ ಘೋಷಣೆ ಆಯಿತು. ಅದರ ನಂತರದಲ್ಲಿ ಇತಿಹಾಸ ಸಂಬಂಧಪಟ್ಟಾಗ ವೆಬಿನಾರ್ ಇತ್ತು. ಅದು ಕೊರೋನಾ ಟೈಮಲ್ಲಿ ಆಗಿರೋದಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ, ವೆಬಿನಾರ್ ಇದು ಮೊಬೈಲ್ನ ಥ್ರೂ ಅಲ್ಲಿ ನಾವು ಮಾತಾಡಲಿಕ್ಕೆ ಹೋಗಿದ್ವಿ. ಎಲ್ಲ ಜಿಲ್ಲೆಯವರು ಅವರವರ ವಿಚಾರಗಳು ಹೇಳಿದಾಗ ಅದು ಸಂಭ್ರಮದ ಸ್ವಾತಂತ್ರ್ಯೋತ್ಸವದ ಟೈಮಲ್ಲಿ, ಅಂದರೆ ಎಪ್ಪತ್ತೈದು ಸಂಭ್ರಮದ ಕಾರ್ಯಕ್ರಮದಲ್ಲಿ ಅವರವರ ಜಿಲ್ಲೆದು ಇಂತಿಷ್ಟು ಸ್ವಾತಂತ್ರ್ಯ ಹೋರಾಟಗಾರರ ವಿಚಾರಗಳನ್ನ ಹೇಳಲಿಕ್ಕೆ ಹೋದರು. ಉಡುಪಿ ಜಿಲ್ಲೆಯಲ್ಲಿ ಹೇಳಲಿಕ್ಕೆ ಹೋದಾಗ ನಮ್ಗೆ ಒಂದೆರಡು ನಮ್ಗೆ ಆ ಆ ಟೈಮಲ್ಲಿ ಅಷ್ಟು ಜಾಸ್ತಿ ಆ ಪರಿಚಯ ಇಲ್ಲ ಇತ್ತು. ಆದರೆ ಉಡುಪಿ ಜಿಲ್ಲೆಯಲ್ಲಿ ಹೇಳೋಕೆ ಹೋದ ಸ್ವಲ್ಪ ಜನರ ಹೆಸರುಗಳು ಗೊತ್ತಿದೆ, ಆ ವಿಚಾರಗಳು ಹೇಳಿದ್ವಿ. ನನಗೆ ಸ್ವಲ್ಪ ಸಮಯ ಕೊಡಿನಿ, ಆ ಸಮಯದ ನಂತರದಲ್ಲಿ ನಾನು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ಅಂತ ಹೇಳಿ ನಾನು ವಿಚಾರನ ಹಂಚ್ಕೊಂಡಿದ್ವಿ ಅವ್ರ ಹತ್ರ. ಆದರೆ ಅದ್ರ ನಂತರ ಅಧ್ಯಯನ ಮಾಡ್ಲಿಕ್ಕೆ ಹೋದಾಗ ಸಮಗ್ರ ದಾಖಲೆ ಸಿಗ್ತಾ ಹೋಯಿತು ನಮಗೆ. ಸಮಗ್ರ ದಾಖಲೆಯನ್ನು ಪರಿಚಯ ಮಾಡಬೇಕು ಅಂತ ಒಂದೊಂದು ಪ್ಲ್ಯಾನಿಂಗ್ ಹಾಕಿದ್ವಿ. ಹಾಕಿದಾಗ ನಮ್ಮ ಜಿಲ್ಲೆ ಅವರವರ ಜಿಲ್ಲೆಯನ್ನು ಅವರವರು ಹೇಳ್ತಾರೆ, ಆದರೆ ಉಡುಪಿ ಜಿಲ್ಲೆ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯ ವಿಚಾರ ಬಗ್ಗೆ ನಮ್ಗೆ ಜಾಸ್ತಿ ತುಂಬ ಘಟನೆಗಳಾಗಿದೆ ಅಂತ ನಮಗೆ ಹಿರಿಯರು ಹೇಳ್ತಿದ್ರು. ಆದರೆ ಆ ಪರಿಚಯ ಮಾಡುವಂಥ ಕೆಲಸಗಳಾಗಬೇಕು ಅಂತ ಹೇಳಿ ಒಂದು ತಂಡಗಳನ್ನು ಕಟ್ಟಿದ್ವಿ. ಕಟ್ಟಿದ ತಂಡದ ಹೆಸರೇ ಅದು ಸ್ವರಾಜ್ ಎಪ್ಪತ್ತೈದು, ಅಂದರೆ ಸ್ವಾತಂತ್ರ್ಯಕ್ಕೆ ಎಪ್ಪತ್ತೈದು ಸಂಭ್ರಮ ಅಂತ. ಅದರೊಟ್ಟಿಗೆ ಯಾರು ಬೇಕಾದ್ರೂ ಬರ್ಬೋ ಸೇವೆ ಕೊಡ್ಬೋದು, ಯಾರು ಬೇಕಾದ್ರೂ ಅವರ ಭಾವನೆಗಳು ಹಂಚ್ಕೊಳ್ಬೋದು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹೊರಡ್ತಾ ಇದ್ವಿ.
ಹ್ಮ್ ಈ ಈ ರೀತಿ ಒಂದು ತಂಡ ಮಾಡ್ಕೊಂಡು ಹೊರಟ್ವಿ. ನೀವು ಹೊರಟ್ಕೊಂಡು ಶುರು ಮಾಡಿದ್ರಿ ಸ್ವಾತಂತ್ರ್ಯ ಹೋರಾಟಗಾರರ ಮನೆಯ ಹುಡುಕಾಟ. ಪ್ರತಿಕ್ರಿಯೆ ಹೇಗಿತ್ತು?
ಪ್ರಾರಂಭದಲ್ಲಿ ಒಂಚೂರು ತೊಂದರೆಗಳಾಗ್ತೈತೆ. ಯಾರ ಮನೆಯನ್ನು ಆ ಲೀಸ್ಟ್ಗಳನ್ನು ಮಾಡ್ಕೊಂಡ್ವಿ, ಲೀಸ್ಟ್ ಒಂದು ನಾಲ್ಕೈದು ಪುಸ್ತಕಗಳನ್ನು ಓದ್ತೀವಿ. ನಂತರದಲ್ಲಿ ಎಲ್ಲೆಲ್ಲ ಮನೆ ಯಾರ ಮನೆ ಅಂತ ಗೊತ್ತಿರೋದಿಲ್ಲ. ಅದು ಒಂದು ಒಂದು ಸಲ ಬಸ್ರೂರು ಅಂತ ಉಲ್ಲೇಖಗಳಿದ್ದರೆ ಅವ್ರ ಮನೆಯವರು ಇರೋದು ಬೈಂದೂರಿನಲ್ಲಿ, ಬೈಂದೂರಿನಲ್ಲಿ ಮತ್ತೆ ಹುಡ್ಕೊ ಹೋಗಬೇಕು. ಅದರ ನಂತರದಲ್ಲಿ ತುಂಬ ಕಷ್ಟಗಳನ್ನು ಅನ್ಭವಿಸಿ ಅದು ಸಂಘಟ ಒಂದು ಸಂಘಟನೆ ಮಾಡಬೇಕಿದ್ರೆ ಅದು ಕಷ್ಟ. ಅವ್ರು ಸಂಘಟನೆ ಮಾಡಿದವರಿಗೆ ಗೊತ್ತಿರುತ್ತೆ ಆ ಕಷ್ಟಗಳು ಹೇಗಿರುತ್ತಂತ. ಆದರೆ ಮನೆಗಳ ಭೇಟಿ ಆದಾಗ ತುಂಬ ನಡೆ ನಡಿಬೇಕಾಗತ್ತೆ, ಕೆಲವೊಂದು ಸಲ ವಾಹನದಲ್ಲಿ ಹೋಗಬೇಕಾಗತ್ತೆ, ಕೆಲವೊಂದು ಸಲ ಮನೆಗೆ ಅವ್ರದ್ದು ಜಾಗ ಅವ್ರದ್ದು ಪ್ಲೇಸ್ ಅವರು ಇರುವುದೂ ಇಲ್ಲ. ದಾಖಲೆ ಸಂಬಂಧಪಟ್ಟ ಒಟ್ಟು ಮಾಡಲಿ ಒಟ್ಟು ಮಾಡಬೇಕಾಗತ್ತೆ. ಅದು ನಂತರದಲ್ಲಿ ಅಧಿಕೃತವಾದ ಮನೆಗಳನ್ನು ಯಾವುದು ಅಂತ ಗುರುತಿಸಿ ಅದನ್ನು ಮುಂದೆ ಮುಂದಿನ ಹಂತದಲ್ಲಿ ಪ್ಲಾನಿಂಗ್ ಮಾಡ್ತಾ ಹೋಗಬೇಕಾಗತ್ತೆ.
ಹ್ಞೂ ಈಗ ನೀವೊಂದು ಅಧಿಕೃತವಾಗಿ ಮನೆಯನ್ನು ಗುರುತಿಸ್ತೀರಿ, ಅಲ್ಲಿ ನಿಮ್ಮ ನಡವಳಿಕೆ ಅಥವಾ ಕಾರ್ಯಸೂಚಿ ಏನು? ಅಲ್ಲಿ ಮನೆಗೆ ಹೋಗ್ತೀರಾ, ಸೀದಾ ಮನೆಗೆ ಹೋಗಿ ಭೇಟಿ ಕೊಟ್ಟು ಬೋರ್ಡ್ ಹಾಕಿ ಬರೋದಾ, ಅಥವಾ ಒಟ್ಟು ಅಲ್ಲಿಗೇನಾದರೂ ವ್ಯವಸ್ಥೆಗಳಿವೆ, ಅಥವಾ ದೇಶ ಪ್ರೇಮದ ಬಗ್ಗೆ ಒಂದು ರಾಷ್ಟ್ರಭಕ್ತಿಯ ಮೂಡುವಾಗ ಏನಾದರೂ ಕಾರ್ಯಕ್ರಮ ಹಮ್ಮಿಕೊಳ್ತೀರಾ ಜೊತೆಯಲ್ಲಿ?
ಅಲ್ಲಿ ಒಂದು ಹೇಗೆ ಅಂತ ಹೇಳಿದ್ರೆ, ಒಂದು ಸ್ವತಂತ್ರ ಹೋರಾಟಗಾರ ಅಂತ ಹೇಳಿದ್ರು ಕೂಡ ಆಗೋದಿಲ್ಲ ನಮಗೆ. ಆದರೆ ಅವರದ್ದು ಸ್ವತಂತ್ರ ಹೋರಾಟಗಾರ ಅಂತ ಹೇಳಲಿಕ್ಕೆ ಏನು ಕಾರಣಗಳಿದೆ ಅಂದರೆ ಅವ್ರದ್ದು ಏನಾದ್ರು ಅಧಿಕೃತವಾದ ದಾಖಲೆಗಳಿದೆ. ಕೆ ಮುಂಚೆ ಹಿಂದಿನ ಸರ್ಕಾರ, ಕೇಂದ್ರ ಸರ್ಕಾರ ಇರುವಾಗ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತಾಮ್ರಪತ್ರ ನೀಡಿದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮತ್ತು ಮತ್ತೊಮ್ಮೆ ಒಂದು ತಾಮ್ರಪತ್ರ ಸಿಕ್ಕಿದೆ. ಕೆಲವರಿಗೆ ಎಪ್ಪತ್ತೊಂದರ ಎಪ್ಪತ್ತೆರಡರಲ್ಲಿ ಸಿಕ್ಕಿದೆ, ಕೆಲವರಿಗೆ ಎಂಬತ್ತೆಂಟರಲ್ಲಿ ಸಿಕ್ಕಿದೆ, ಕೆಲವರಿಗೆ ಎರಡೂ ಕ ಎರಡೂ ಸ್ವತಃ ತಾಮ್ರಪತ್ರವೂ ಸಿಕ್ಕಿರುತ್ತೆ. ಆದರೆ ಸರ್ಕಾರದಿಂದ ಅಧಿಕೃತಗೊಂಡಿರುವ ದಾಖಲೆಗಳು ಮೊದಲು ಚೆಕ್ ಮಾಡ್ತೀವಿ. ಯಾಕಂದರೆ ತಾಮ್ರಪತ್ರ ಇರ್ಬೋದು, ಪಿಂಚಣಿ ಬಂದಿರೋ ದಾಖಲೆಗಳಿರ್ಬೋದು, ಭೂದಾನದ ಚಳುವಳಿಯ ದಾಖಲೆಗಳಿರ್ಬೋದು. ಸ್ವಾತಂತ್ರ್ಯ ಹೋರಾಟಗಾರರಿಗೋಸ್ಕರನೇ ತಾ ರಾಜ್ಯಪಾಲರಿಂದ ಒಂದು ಗೌರವದ ಆಹ್ವಾನ ನೀಡ್ತಾರೆ, ಭೋಜನಕ್ಕೆ ಆಹ್ವಾನ ನೀಡ್ತಾರೆ, ಅಂಥ ದಾಖಲೆಗಳಿರ್ಬೋದು. ನಂತರದ ರೈಲ್ವೆ ಪಾಸ್ ಅಂತ ಅವರಿಗೆ ಸರ್ಕಾರದಿಂದ ಅಧಿಕೃತವಾಗಿ ಘೋಷಣೆ ಕೊಟ್ಟಿರುತ್ತೆ. ಆ ಸಂಬಂಧಪಟ್ಟ ದಾಖಲೆಯನ್ನು ಒಂದು ಕಡೆಗೆ ಅಧಿಕೃತವಾಗಿ ಮಾಡಿಕೊಂಡ್ರೆ, ಇನ್ನೂ ಕೆಲವು ಸ್ವಾತಂತ್ರ್ಯ ಹೋರಾಟಗಾರರಿದ್ದರೆ ನಮ್ಮ ಕುಂದ ಅಧ್ಯಯನ ಕೇಂದ್ರದಿಂದ ಉಪ್ಪುಂದ ಚಂದ್ರಶೇಖರ್ ಹೊರಡ್ರಂತಹ ಮಾರ್ಗದರ್ಶಕರಿಂದ ಅಧಿಕೃತವಾಗಿ ಇಂಥ ಸ್ವಾತಂತ್ರ್ಯ ಹೋರಾಟಗಾರರು ಹೌದಾ ಅಲ್ವಾ ಅಂತ ಅವರಿಂದ ಅಧ್ಯಯನ ಕೇಂದ್ರದಿಂದ ದೃಢೀಕರಣ ಮಾಡ್ತೀವಿ. ಮತ್ತು ಮಾರ್ಗದರ್ಶಕರು ನಮ್ಮದೊಂದು ತಂಡ ಇದೆ. ನಮಗೆ ಈಗ ಮುರುಗೇಶ್ ಸರ್ ಅಂತ ಇರ್ತಾರೆ, ಬೈಂದೂರು ಕ್ಷೇತ್ರದಲ್ಲಿ ಇವರು ಇರ್ತಾರೆ, ಉಪ್ಪುಂದ ಚಂದ್ರಶೇಖರ್ ಹೊರಡ್ರು ಸರ್. ಕೋಟ ಭಾಗದಲ್ಲಿ ನರೇಂದ್ರ ಸರ್ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ನಂತರದಲ್ಲಿ ಉಡುಪಿ ಭಾಗಕ್ಕೆ ಇನ್ನೊಬ್ಬರು ಸಂಶೋಧಕರು ಬರ್ತಾರೆ. ಹಾಗೆ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಸಂಶೋಧಕರನ್ನ ದಾಖಲೆಗಳನ್ನು ಮಾಡಿದ್ವಿ. ಯಾಕಂದರೆ ಅವರು ಹೌದಾ ಅಲ್ವಾ ಅಂತ ಕನ್ಫರ್ಮೇಷನ್ ಆದ ನಂತರನೇ ಸಾರ್ವಜನಿಕ ಪರಿಚಯ ಮಾಡುವಂಥ ಕೆಲಸ ಅಂತ ಪ್ಲಾನಿಂಗ್ ಇದೆ. ನಂತರದಲ್ಲಿ ಸಮಗ್ರ ಒಂದು ಉಡುಪಿ ಜಿಲ್ಲೆಯಲ್ಲಿ ಸಮಗ್ರ ಸ್ವತಂತ್ರ ಹೋರಾಟಗಾರರ ದಾಖಲೆ ಆಗಬೇಕು ಅಂತ ಮುಂದಿನ ಹಂತದ ಗುರಿಗಳನ್ನು ಇಟ್ಕೊಂಡಿದ್ವಿ. ಈಗ
ಇಷ್ಟರವರೆಗೆ ಇಷ್ಟರವರೆಗೆ ನೀವು ಉಡುಪಿ ಜಿಲ್ಲೆಯಲ್ಲಿ ಎಷ್ಟು ಸ್ವಾತಂತ್ರ್ಯ ಹೋರಾಟಗಾರರ ಮನೆಗೆ ನಾಮಫಲಕ ಅನಾವರಣ ಮಾಡಿದ್ದೀರಿ?
ಇಲ್ಲಿವರೆಗೆ ಮೂವತ್ತು ಮನೆಗಳಾಗಿದೆ.
ಹ್ಞೂ ಹ್ಞೂ ಮೂವತ್ತು ಮನೆಗಳು. ಉಡುಪಿ ಜಿಲ್ಲೆ ಎಲ್ಲ ಬೇರೆ ಬೇರೆ ಕಡೆ ಇದ್ದಾರೆ. ಒಟ್ಟು ಮೂವತ್ತು ಮನೆಯನ್ನು ನೀವು ಗುರುತು ಹಾಕಿದ್ದೀರಿ.
ಮನೆಗಳು. ಆದರೆ ಈಗ ಎರಡು ಸಾವಿರದ ಇಪ್ಪತ್ತೊಂದರಿಂದ ಪ್ರಾರಂಭ ಮಾಡಿದ್ವಿ. ಆದರೆ ಈಗ ಆಗಿರೋದು ಮೂವತ್ತು ಮನೆ. ಆದರೆ ಅವು ಮೂವತ್ತು ಮನೆ ಅಂತ ಹೇಳಿದ್ರೆ ಸರ್ಕಾರದ ದಾಖಲೆಗಳು ಏನು ಏನು ದಾಖಲೆ ಇಲ್ಲದ ಮನೆಗಳು ನೇರವಾಗಿ ಹಾಕ್ಲಿಕ್ಕೆ ಹೋಗ್ತಾ ಇಲ್ಲ ನಾವು.
ಹ್ಞೂ ಹ್ಞೂ
ದಾಖಲೆ ಇದ್ದ ಮನೆ ಮಾತ್ರ ನಾವು ಹಾಕುವಂಥ ಕೆಲಸಗಳು ಮಾಡ್ತಾ ಇದ್ವಿ. ಈಗ
ಹ್ಞೂ ಅಂದರೆ ಒಂದು ಮನೆ ಗುರುತಿಸಬೇಕಾದ್ರೆ ದಾಖಲೆ ಇರಬೇಕು. ನೀವು ಆಗ ಹೇಳಿದಾಗೆ ಅಂಥ ದಾಖಲೆ ಇದ್ದಂಥ ಮೂವತ್ತು ಮನೆಯನ್ನು ಈಗಾಗಲೇ ನೀವು ಫಲಕವನ್ನು ಹಾಕಿದ್ದೀರಿ ಹಾಕಿದ್ದೀರಿ ಸೊ ಈ ಒಂದು ಯಾಕೆ ಹೇಳಿದರೆ ಒಂದು ಈ ಒಂದು ಯೋಜನೆ ಸರ್ಕಾರ ಮಾಡಬೇಕಾದಂಥ ದೊಡ್ಡ ಕೆಲಸ, ಅದು ನಮ್ಮದು ಕರ್ತವ್ಯ.
ದಾಖಲೆ ಹಾಕಿದ್ವಿ.
ಸರ್ಕಾರದ ನಮ್ಗೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಅದು ನಮ್ಮದು ಕರ್ತವ್ಯ ಇರ್ತದೆ. ಆ ಜೊತೆಯಲ್ಲಿ ನೀವು ಇತ್ತೀಚೆಗೆ ಒಂದು ಪುಸ್ತಕವನ್ನು ಹೊರತಕೊಂಡು ಬಂದ್ರಿ, ಸ್ವತಂತ್ರ ಹೋರಾಟಗಾರರ ಪುಸ್ತಕ ಹೊಂಬೆಳಕು, ಏನು ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಹೊಂಬೆಳಕು ಇದು ಸ್ವಾತಂತ್ರ್ಯ, ಇದು ಸ್ವಾತಂತ್ರ್ಯ.
ಸಮಗ್ರ ದಾಖಲೆ ಆಗಬೇಕು. ಈ ಕೆಲವೊಂದು ಸ್ವಾತಂತ್ರ್ಯ ಹೋರಾಟಗಾರ ವಿಚಾರಕ್ಕೆ ಬೆಳಕಿಗೆ ಬರ್ತಾ ಇಲ್ಲ.
ಹ್ಮ್
ಅದನ್ನು ಸಮಗ್ರ ದಾಖಲೆಗಳು ಇನ್ನೂ ಸಂಪುಟ ಒಂದು ಒಂದು ಭಾಗ ಮಾತ್ರ ಆಗಿದೆ. ಸಮಗ್ರ ದಾಖಲೆ ಉಡುಪಿ ಜಿಲ್ಲೆ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರದ್ದು ಒಂದು ದಾಖಲೆ ಒಂದೇ ಕಡೆ ಸಮಗ್ರ ಸಿಗಬೇಕು ಅಂತ ಒಂದು ಕಾನ್ಸೆಪ್ಟ್ ಇಟ್ಟು ಮಾರ್ಗದರ್ಶನ ಗುರುಗಳ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಈಗ ಇಲ್ಲಿವರೆಗೆ ಮೂವತ್ತೊಂದು ಲೇಖನಗಳು ಆಗಿದೆ.
ಹ್ಮ್
ನಂತರದಲ್ಲಿ ಅನೇಕ ಲೇಖನಗಳನ್ನು ಬರುವಂಥ ಯೋಜನೆಗಳು ಇದೆ. ಒಂದು ಕಡೆಗೆ ಒಂದು ಸ್ವಾತಂತ್ರ್ಯ ಹೋರಾಟಗಾರರ ನಾಮಫಲಕವನ್ನು ಹಾಕಿದರೆ ಅದರೊಟ್ಟಿಗೆ ಮತ್ತೊಂದು ಕಡೆಗೆ ದಾಖಲೀಕರಣ ಒಂದು ಆಗ್ತಾ ಇದೆ, ಮತ್ತೊಂದು ಕಡೆಗೆ ಅದು ಸಮಗ್ರವಾದ ಪುಸ್ತಕಗಳನ್ನು ಬರುವಂಥ ಯೋಜನೆಗಳಾಗ್ತಿದೆ. ಅದರೊಂದಿಗೆ ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಒಂದು ಯುವ ಜನತೆಯಲ್ಲಿ ಕರಾವಳಿಗರ ಕೊಡುಗೆ ವಿಚಾರ ಬಗ್ಗೆ ವಿಚಾರ ಸಂಕಿರಣ ಕಾರ್ಯಕ್ರಮವೂ ಆಗ್ತಿದೆ,
ಹ್ಮ್ ಅಂದರೆ ನಿಮ್ಮ ಈ ಸ್ವತಂತ್ರ ಫಲಕದ ಸಂದರ್ಭದಲ್ಲಿ ಮಕ್ಕಳನ್ನ ಕರ್ಕೊಂಡೋಗಿ ಮಕ್ಕಳ ಮೂಲಕವೇ ನೀವು ಒಂದು ಮಕ್ಕಳ ಮೂಲಕ ಮಾಡಿಸ್ತೀರಿ.
ಕಾರ್ಯಕ್ರಮ ಮಾಡುವಂಥ ಕೆಲಸ.
ಆ ಮಕ್ಕಳ ಮೂಲಕ
ಇಲ್ಲಿ ಇಲ್ಲಿ ಹೇಗೆ ಅಂತ ಹೇಳಿದ್ರೆ ನಿರೂಪಣೆ ಮಾಡುವಂಥದ್ದು ಇಲ್ಲಿ, ಧನ್ಯವಾದ ಆಗಿ ಮಾಡುವಂಥದ್ದು ಇಲ್ಲಿ, ಇಡೀ ಕಾರ್ಯಕ್ರಮ ಎಲ್ಲವೂ ಮಕ್ಕಳ ಕೈಯಲ್ಲೇ ಆಗುತ್ತೆ.
ಹ್ಮ್
ಮತ್ತೊಂದು ವಿಶೇಷ ಅಂದರೆ ಇಲ್ಲಿ ಒಂದು ವೇದಿಕೆ ಕಾರ್ಯಕ್ರಮದ ಗುಲಾಬಿ ಕೊಡುವಂಥ ಸಿಸ್ಟಮ್ಗಳು ಇತ್ತು. ಅದು ನಮ್ಮ ಕಾರ್ಯಕ್ರಮದ ವೀಳ್ಯದೆಲೆ ಅಡಿಕೆ ಅಂದರೆ ಇಲ್ಲ ಮಂಗಳೂರು ಮತ್ತು ಉಡುಪಿ ಭಾಗದಲ್ಲಿ ಪರಿಚಯ ಇರುತ್ತೆ ಹೆಚ್ಚಾಗಿ, ತು ತುಳುನಾಡಿನ ಈ ಭಾಗದ ಸಂಪ್ರದಾಯ ಅಂತೆ ವಿಳ್ ವೀಳ್ಯದೆಲೆ ಅಡಿಕೆ ಕೊಡುವಂಥ ಸಿಸ್ಟಮ್ ಇದೆ.
ಹ್ಮ್ ಸಂಪ್ರದಾಯ ಹ್ಮ್ ಸಂಪ್ರದಾಯ
ಅದೇ ಸಿಸ್ಟಮ್ ಮೂಲಕ ಕಾರ್ಯಕ್ರಮ ಮಾಡ್ತಾ ಇದ್ವಿ.
ಹ್ಮ್ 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 ಓಕೆ, ನಿಮ್ಮ ಪುಸ್ತಕದಲ್ಲಿ ಸುಮಾರು ಮೂವತ್ತು ಅದು ಎಷ್ಟು ಜನ ಹೋರಾಟಗಾರರ ಬಗ್ಗೆ ಉಲ್ಲೇಖ ಮಾಡಿದ್ದೀರಿ?
ಪುಸ್ತಕದಲ್ಲಿ ಮೂವತ್ತೊಂದು ಲೇಖನಗಳು ಬಂದಿದೆ.
ಹಾಂ,
ಮನೆಗಳದ ನೇಮ್ ಬೋರ್ಡ್ ಹಾಕಿರುವಂಥದ್ದು ಒಟ್ಟು ಮೂವತ್ತು ಮನೆಗಳಲ್ಲಿ ಇದು ನೇಮ್ ಬೋರ್ಡ್ ಹಾಕಿದೆ, ನಾಮಫಲಕ ಹಾಕಿ ಹಾಕಲಾಗಿದೆ. ಈಗ
ನಿಮ್ಮದಷ್ಟರಲ್ಲಿ ಇನ್ನೂ ಎಷ್ಟು ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಜನ ಸ್ವತಂತ್ರ ಹೋರಾಟಗಾರ ಇರ್ಬೋದು ಅಂತ ಅನಿಸ್ತಾ ಇದೆ ನಿಮ್ಮ?
ನಾನು ನಾನ್ನೂರಿಂದ ಐನೂರು ಜನ ಮೇಲ್ಪಟ್ಟಿದ್ದಾರೆ. ಆದರೆ ಈಗ ಅಧಿಕೃತವಾಗಿ ದಾಖಲೆಗಳನ್ನು ಒಟ್ಟು ಮಾಡ್ತಾ ಇರೋ ಉದ್ದೇಶಕ್ಕೋಸ್ಕರ ನಮಗೆ ಸದ್ಯದ ಮಟ್ಟಿಗೆ ಒಂದು ಇನ್ನೂರು ಇನ್ನೂರೈವತ್ತರವರೆಗೆ ಅಧಿಕೃತವಾಗಿ ಅಂತ ಹೇಳಬಹುದು. ಆದರೆ ಮುಂದಿನ ಹಂತದಲ್ಲಿ ಸಂಶೋಧನೆ ದೃಷ್ಟಿಯಿಂದ ಅಥವಾ ಎಲ್ಲ ದಾಖಲೆಗಳನ್ನು ಒಟ್ಟು ಮಾಡಿದ ನಂತರ ಅಧಿಕೃತವಾಗಿ ಹೇಳಲಿಕ್ಕಾಗ್ತಾ ಇದೆ.
ಈಗ ನೀವು ಯಾಕಂದರೆ ಯಾವುದು ಕನಸುಗಳನ್ನು ಒಬ್ಬ ವ್ಯಕ್ತಿ ಕಾಣ್ತಾನೆ, ಆ ಕನಸುಗಳು ಸಾಕಾರಗಳು ಎಲ್ಲರ ಸಹಕಾರದಲ್ಲಿ. ಈಗ ನಿಮ್ಮ ಜೊತೆಗೆ ಇರುವಂಥ ಸಹ ನಿಮ್ಮ ಜೊತೆಗೆ ನಿಮ್ಮ ಕನಸಿಗೆ ಬಣ್ಣ ತುಂಬಲಿಕ್ಕೆ ಯಾರೆಲ್ಲ ಇದ್ದಾರೆ?
ಈಗ ಸಾರ್ವಜನಿಕವಾಗಿ ಸಂಘಟನೆ ಬೇಕಂತ ಉದ್ದೇಶಕ್ಕೋಸ್ಕರ ನಾವು ನರೇಂದ್ರ ಸರ್ ಒಂದು ಉಸಿರು ಕೋಟ ಅಂತ ಸಂಸ್ಥೆ ಇದೆ, ಅವ್ರದ್ದು ಕೇಳಿದಾಗ ಮುಕ್ತ ಒಂದು ಕಾರ್ಯಕ್ರಮ ನೋಡಿದಂದ್ರೆ ನಿಮ್ಮ ಒಟ್ಟಿಗೆ ನಾವು ಸಹಕಾರ ಇರ್ತೀವಿ ಅಂತ ಹೇಳಿ ಸ ಸಂಪೂರ್ಣವಾದ ಸಮಯನ ನಮಗೆ ಇದು ಮಾಡ್ತಾ ಇದ್ದಾರೆ. ಅದರೊಂದಿಗೆ ಅದರೊಂದಿಗೆ ಹಸ್ತಚಿತ್ತ ಫೌಂಡೇಶನ್ ಅಂತ ಇದೆ, ರಿಜಿಸ್ಟರ್ ವರ್ಕ್ ಮಾಡಿ ಅಕ್ಷತಾ ಗಿರೀಶ್ ಐತಾಳ ಅಂದರೆ ಮಾಧ್ಯಮದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅವರು ಸಂಘ ಸಂಘ ಸಂಸ್ಥೆ ಇದೆ, ಅವರು ಇರ್ಬೋದು. ಮತ್ತು ಜನಸೇವಾ ಟ್ರಸ್ಟ್ ಮೂಡುಗಿಳಿಯಾರು, ನಂತರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಉಡುಪಿ ಜಿಲ್ಲಾ ಘಟಕ ಮತ್ತು ಮಂಗಳೂರು ವಿಶ್ವವಿದ್ಯಾಲಯದಿಂದ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಇದೆ, ಅವರಿಂದ ಎನ್ ಎಸ್ ಎಸ್ ಘಟಕ, ಇಲ್ಲೆಲ್ಲ ನಮ್ಮ ಕಾಲೇಜುಗಳು ಇದೆ. ಅವರು ಎಲ್ಲ ಕಾಲೇಜುಗಳವರು ಸಹಕಾರ ಕೊಡ್ತಾಯಿದ್ದಾರೆ. ಯಾಕಂದರೆ ಸಾರ್ವಜನಿಕವಾದ ಕಾರ್ಯಕ್ರಮ, ರಾಜಕೀಯೇತರ ಕಾರ್ಯಕ್ರಮ ಆಗಿರೋಕ್ಕೋಸ್ಕರ ಸಹಕಾರ ಸಂಪೂರ್ಣವಾದ ಸಿಗ್ತಾ ಇದೆ ನಮಗೆ.
ಇಷ್ಟೆಲ್ಲ ಮಾಡಲಿಕ್ಕೆ ಸರ್ ಧನ ಸ ಧನ ಹಣ ಮುಖ್ಯ ಬೇಕಾಗುತ್ತೆ. ನಿಮ್ಮ ವೃತ್ತಿ ಮತ್ತು ಪ್ರವೃತ್ತಿಯನ್ನು ಹೇಗೆ ಸರಿದೂಗಿಸ್ಕೊಳ್ತೀರಿ?
ಒಂದು ಸ್ಥಳೀಯವಾಗಿ ನಾಮಫಲಕ ಆಗುವಾಗ ಸ್ಥಳೀಯ ಸಂಘದ ಸಂಘ ಸಂಸ್ಥೆಯನ್ನು ತಗೊಂಡು ತಗೊಳ್ತೀವಿ. ಆಗ ಸ್ಥಳೀಯ ಸಂಘ ಸಂಸ್ಥೆಯಲ್ಲಿ ಅವ್ರ ಹತ್ರ ಹೇಳ್ತೀವಿ, ಒಂದು ಬೇಡಿಕೆ ಅಂದರೆ ಹೇಳಿದ್ರೆ ಸ್ಥಳೀಯ ನಾಮಫಲಕ ಹಾಕಿರುವ ವಿಚಾರಕ್ಕೋಸ್ಕರ ನಿಮ್ಮ ನಿಮ್ಮ ಗ್ರಾಮದ ನಿಮ್ಮ ಗೌರವವನ್ನು ವಿಚಾರಕ್ಕೋಸ್ಕರ ನಿಮ್ಮ ಸಹಕಾರ ನಮ್ಗೆ ಬೇಕಾಗುತ್ತೆ. ಅದರೊಂದಿಗೆ ನಮ್ಮ ಇಲ್ಲಿ ಈ ನಾಮಫಲಕ ಎಷ್ಟು ಖರ್ಚು ಬರ್ತದೆ ಅವ್ರ ಖರ್ಚುಗಳನ್ನು ಸ್ಥಳೀಯವಾಗಿ ಅವರಿಗೆ ಕೊಟ್ಟು ಬಿಡುವಂಥ ಕೆಲಸಗಳು ಆಗ್ತಾ ಇದೆ. ಆವಾಗ ನಮಗೆ ದೊಡ್ಡ ಮಟ್ಟದ ಖರ್ಚುಗಳನ್ನು ಕಡಿಮೆ ಮಾಡುವಂಥ ಕೆಲಸಗಳಾಗಿದೆ ಅಂತೇಳಿ ಅವರವ್ರದ್ದು ಮತ್ತೆ ಟ್ರಾವೆಲಿಂಗೆಲ್ಲ ಅವ್ರವ್ರ ಖರ್ಚುಗಳನ್ನು ಅವರು ನೋಡ್ಕೊಳ್ಳೇಬೇಕಾಗತ್ತೆ ಈ ಕಾರ್ಯಕ್ರಮ.
ಈಗ ಸ್ಥಳೀಯ ಮಟ್ಟದಲ್ಲಿ ಗುರುತಿಸುವಾಗ ಅಲ್ಲಿರುವ ಗ್ರಾಮ ಪಂಚಾಯತ್ಗಳು ಏನಾದರೂ ನಿಮ್ಮ ಒಂದು ಸ್ಫೂರ್ತಿ ಪಡ್ಕೊಂಡು ಏನಾದರೂ ಮಾಡಿದ್ದುಂಟಾ?
ಒಟ್ಟಾರೆ ಈಗ ಕಾರ್ಯಕ್ರಮ ಆದ ನಂತರದಲ್ಲಿ ಆರು ಕಡೆಗೆ ಅವರ ಹೆಸರುಗಳನ್ನು ರಸ್ತೆಗಿಟ್ಟು ಗೌರವಿಸಿರುವುದು. ಒಂದು ಬಳ್ಕೂರಿನ ಗಾಂಧಿ ರಾಮಣ್ಣ ಶೆಟ್ಟರ ಹೆಸರುಗಳನ್ನು ಇವತ್ತಿಗೂ ರಸ್ತೆಗೆ ಹೆಸರು ಇಟ್ಟಿರುವುದು, ಕೊಳಕೆಬೇಲ್ ಮಾಬಲಿ ಶೆಟ್ಟರ ಹೆಸರನ್ನು ಕಂಡ್ಲೂರು ಭಾಗದಲ್ಲಿ ರಸ್ತೆಗೆ ಹೆಸರಿಟ್ಟಿರುವುದು, ತ್ರಾಸಿ ಪರಮೇಶ್ವರ ಹೆಬ್ಬಾರದ್ದು ಹೆಸರುಗಳನ್ನ, ಬಂಟಕಲ್ಲು ಲಕ್ಷ್ಮಣ ಶರ್ಮರ ಹೆಸರುಗಳನ್ನು ಒಟ್ಟೊಂದು ಆರು ಏಳು ಕಡೆಗೆಲ್ಲ ಹೆಸರಿಟ್ಟಿದೆ.
ಆರೇಳು ಪಂಚಾಯತು ನೀವು ಮಾಡಿದ ಮೇಲೆ ಮಾಡಿದ ಮೇಲೆ
ಕಾರ್ಯಕ್ರಮದ ಬದಲಾವಣೆ ಅಂತ ಹೇಳಿದ್ರೆ ಅಷ್ಟೇ ನಮಗೆ ಒಂದು ತೃಪ್ತಿ ತೃಪ್ತಿ
ಇದು ಇದು ಇದೇ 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 ಬದಲಾವಣೆ, ಸ್ವಾತಂತ್ರ್ಯ ಹೋರಾಟಗಾರರನ್ನ ಅವರ ಹೆಸರನ್ನ ರದೆ ರಸ್ತೆಗಿಟ್ಟದ್ದು.
ಗುರುತಿಸಿ ಒಂದು. ಮತ್ತೊಂದು ಕಡೆಗೆ ನಮ್ಗೆ ತೃಪ್ತಿ ಎಲ್ಲಿ ಅಂತ ಹೇಳಿದ್ರೆ, ಒಂದು ಮನೆಯಲ್ಲಿ ನಮ್ಮ ಬಸರು ಗೋಪಾಲಕೃಷ್ಣ ಶೆಣೈಯವ್ರ ಮನೆಯಲ್ಲಿ ನಾಮಫಲಕ ಹಾಕಿದ್ವಿ. ಇವತ್ತಿಗೂ ಅವರ ಅವರ ಫೋಟೋಗಳಿಗೆ ಒಂದು ಪುಷ್ಪಗಳನ್ನು ಇಟ್ಟು ಗೌರವಿಸುವಾಗ ನಮ್ಮ ಮತ್ತೇನು ಬೇಡ ನಮಗೆ, ಅವರ ಅವರಿಗೆ ಕೊಡುವಂಥ ಗೌರವ ಸಾರ್ಥಕವಾಗಿ ನಿರಂತರವಾಗಿ ಕೊಡ್ತಾ ಇದ್ರಲ್ಲ, ಅದು ತೃಪ್ತಿ ಆಗ್ತಾ ಇದೆ ನಮಗೆ.
ಓಕೆ, ಮುಂದೆ ಏನು ನಿಮ್ಮದು ಯೋಜನೆಗಳು, ಕನಸುಗಳೇನು?
ಒಟ್ಟಾರೆ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಎಷ್ಟು ಜನ ಸ್ವಾತಂತ್ರ್ಯ ಹೋರಾಟಗಾರರಿದ್ದರು ಸಮಗ್ರ ದಾಖಲೆಯನ್ನು ಸಾರ್ವಜನಿಕರಿಗೆ ಪರಿಚಯ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟು. ಮತ್ತೊಂದಂದರೆ ಒಟ್ಟಾರೆ ದಾಖಲೆಯ ಒಂದು ಸಮಗ್ರ ದಾಖಲೆಗಳು ಒಂದು ಕಡೆ ಸಿಗಬೇಕು ಅಂತ ಕಾನ್ಸೆಪ್ಟ್ ಇದೆ.
ಕೊನೆಯ ಪ್ರಶ್ನೆ ಸರ್, ನಮ್ಮ ಮಾಧ್ಯಮದ ಮೂಲಕ ನೀವೇನು ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ?
ಒಂದು ಅನೇಕ ಸ್ವಾತಂತ್ರ್ಯ ಹೋರಾಟಗಾರಿದ್ದಾರೆ, ಆದರೆ ಸ್ವಾತಂತ್ರ್ಯ ಹೋರಾಟಗಾರನ ವಿಚಾರ ಬಗ್ಗೆ ಅಧ್ಯಯನ ಮಾಡೋದು ನಮ್ಮ ಕರ್ತವ್ಯ ಇದೆ, ಆದರೆ ಸಾರ್ವಜನಿಕ ಪರಿಚಯ ಮಾಡೋದು ನಮ್ಮ ಕರ್ತವ್ಯ ಇದೆ. ಆದರೆ ಒಂದು ಬೆಳಕಿಗೆ ಚೆಲ್ಲುವಂಥ ಕೆಲಸಗಳು ನಮ್ಮಿಂದ ಆಗಬೇಕಾಗಿದೆ. ಅವ್ರಿಗೆ ಕೊಡಬೇಕಾದ ಗೌರವ ನಾವು ಕೊಡಲೇಬೇಕಾಗಿದೆ. ಹಾಗೆ ಸ್ಥಳೀಯ ಸ್ವಾತಂತ್ರ್ಯ ಹೋರಾಟಗಾರರನ್ನು ಗೌರವಿಸುವುದು, ಅವರ ವಿಚಾರಗಳನ್ನು ಸಾರ್ವಜನಿಕ ಕೊಡುವಂಥ ಕೆಲಸಗಳು ಮಾಧ್ಯಮದ ಮೂಲಕ ಆಗಬೇಕಂತ ನಾನು ಕೇಳುವಂಥ.
ಓಕೆ, ನಾನು ಎಲ್ಲೋ ಕೇಳಿದ ನೆ ನೆನಪು, ದೀಪ ಒಂದು ಮಾಮೂಲಿ ದೀಪ ಅಂತೆ, ಪ್ರದೀಪ ಅಂದರೆ ಮೂಲ ದೀಪ ಅಂತೆ. ಬಹುಶಃ ಪ್ರದೀಪರಂಥವರು ಇವತ್ತು ನಮ್ಮ ಹಲವಾರು ಶಾಸನಗಳನ್ನು ಗುರುತಿಸಿ ಅವುಗಳ ಬಗ್ಗೆ ಸಮಗ್ರವಾದಂಥ ಮಾಹಿತಿಯನ್ನು ಒಂದು ಕಡೆ ಕಲೆ ಹಾಕಿ ಆ ಮೂಲಕ ನಮಗೆ ಒಂದು ಸ್ವಾತಂತ್ರ್ಯ ಉತ್ಸವ ಅಂದರೆ ಅದು ಮಾತ್ರ ಅಲ್ಲ, ಅದರ ಜೊತೆಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರನ ಗುರುತಿಸಿಕೊಳ್ಳುವಂಥದ್ದು, ನಮ್ಮ ಪರಂಪರೆಯನ್ನು, ನಮ್ಮ ಶಾಸನವನ್ನು ಗುರುತಿಸಿ ಅದರ ಮೂಲಕ ಭವ್ಯ ಇತಿಹಾಸವನ್ನು ಪಡೆಯುವನ್ನ ಕೆಲಸ ಮಾಡ್ತಾ ಇದ್ದಾರೆ. ಸರ್, ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಅನುಭವಗಳನ್ನು ಹಂಚಿಕೊಂಡದಕ್ಕೆ ತುಂಬ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಇದರೊಂದಿಗೆ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.